ಹಾಯ್, ಹಲೋ, ನಮಸ್ಕಾರ. As usual, this is yours Karthik. So ಬುಧವಾರ ಹಬ್ಬದ ಶುಭಾಶಯಗಳು. ಆ್ಯಂಡ್ then ಕೃಷ್ಣನ ವಾರ, ಕೃಷ್ಣ ಎಲ್ಲರಿಗೂ ಒಳ್ಳೇದು ಮಾಡಲಿ, ಈ ಬುಧವಾರ ಎಲ್ಲರಿಗೂ ಶುಭ ತರಲಿ ಅಂತ ಹೇಳ್ತಾ, so big breaking bulletin update ಏನಪ್ಪ ಅಂತ ಅಂದರೆ, ಸೋ ಕಾಲ್ಡ್ ನಮ್ಮ ಕರ್ನಾಟಕ ಸರ್ಕಾರದ ಸಚಿವ, ಕಂದಾಯ ಸಚಿವ ಅಲಿಯಾಸ್ ಜಗತ್ತಿನ ಅತಿ ದೊಡ್ಡ ಲೈಂಗಿಕ ಹಗರಣಗಳ ತಜ್ಞ ಅಲಿಯಾಸ್ ನಮ್ಮ ಕೃಷ್ಣ ಬೈರೇಗೌಡ ಸೊ ಬೆಳಗಾವಿ ಡಿ ಸಿನ ಹೊಗಳಿದ್ದಾರೆ. ಈ ಬೆಳಗಾವಿ ಡಿ ಸಿ ಹಿನ್ನೆಲೆ, ಸಾರಿ, ವಿಜಯನಗರ ಡಿ ಸಿನ ದಿವಾಕರ್ ಅವ್ರನ್ನ. ಸೊ ಹಿನ್ನೆಲೆ ಏನಪ್ಪ ಅಂತ ಅಂದರೆ, ಇವ್ರು ಯಾರು ಅಂದರೆ, ಈ ನಮ್ಮ ಗಿರಾಕಿ ಇದಾರಲ್ಲ, ಸಿ ಎಮ್ ಗಿರಾಕಿ, ಏ ಸ್ಟೇಜ್ ಮೇಲೆ ಏನಯ್ಯ ಮಾಡ್ತೀಯಾ, ನಿನ್ನ ಯಾರು ಇಲ್ಲಿ Karak ಕೇಳಿದ್ದು ಅಂತ ದುರಹಂಕಾರದ ಪರಮಾವಧಿನ ಹೇಳ್ದಂಥ ಸಿದ್ದರಾಮಯ್ಯನಿಂದ, ಅಂದರೆ ಒಂದು ರೀತಿ ಅವರಿಂದ ಏನಂದರೆ, ಅವ್ರು ದಿವಾಕರ್ ಅವರ ಕಾಲ್ಧೂಳಿಗೂ ಇವು ಯಾವ ಸಮ ಇಲ್ಲ. ಆದರೂ ಏನು ಮಾಡೋದು, ನೂರ ಮೂವತ್ತೆಂಟು ನಮ್ಮ ಸಂವಿಧಾನದಲ್ಲಿ ಇಂಥವು ಬಂದ್ಬಿಡ್ತವೆ. ಅಂಥವ್ರಿಂದ ಮಾತು ಕೇಳ್ದಂಥ ದಿವಾಕರ್ ಅವ್ರನ್ನ ಆಡಿ ಹೊಗಳಿದ್ದಾರೆ. ಸೋ ಕಾಲ್ಡ್ ಕಂದಾಯ ಸಚಿವ ಅಲಿಯಾಸ್ ಏನೂ ಕೆಲಸ ಮಾಡದೇ ಇರೋ, ಕಂದಾಯ ಇಲಾಖೆಯಲ್ಲಿ ಸುಮ್ಮನೆ ಜಿಲ್ಲೆಗಳಿಗೆ ಹೋಗಿ ಓಡಾಡ್ಕೊಂಡಿರೋ ಅಂಥ ಒಬ್ಬ ಗುಂಡಾಡಿ ಗುಂಡ ಅಂತಲೇ ಹೇಳ್ಬೋದು ನಮ್ಮ ಕೃಷ್ಣ ಬೈರೇಗೌಡರು. ಬಟ್ ಕೆಲವೊಂದು ಏನಪ್ಪ ಅವರಲ್ಲಿ ಅಂದರೆ, ಅಟ್ಲೀಸ್ಟ್ ರಿವ್ಯೂ ಪ್ರಿವ್ಯೂ ಮಾಡಿದ್ದಾರೆ, ಅದಕ್ಕೆ ಅವ್ರಿಗೆ ಅಷ್ಟು ಮಾರ್ಕ್ಸ್ ಕೊಟ್ಟಿದ್ದೆ ರಿಪೋರ್ಟ್ ಕಾರ್ಡಲ್ಲಿ. ಇರಲಿ ಅದೊಂದು ಕಡೆ. ಸೊ ದಿವಾಕರ್ ಅವರು ತುಂಬ ಜನಕ್ಕೆ ಹಕ್ಕುಪತ್ರನ ಕೊಟ್ಟಿದ್ದಾರೆ. ನಾನು ಹೇಳೋದು, ಜಗತ್ತಿನ ಅತಿ ದೊಡ್ಡ ಲೈಂಗಿಕ ಹಗರಣ ತಜ್ಞರೇ, ಅಲ್ಲೆಲ್ಲೋ ನಮ್ಮ ಪ್ರಜ್ವಲ್ ರೇವಣ್ಣಂದು ಅದು ಇದು ಇನ್ನೂ ಒಂಬತ್ತು ಕೊಟ್ಟಿಲ್ಲ ನೀನು. ನಿಮ್ಮ ಯೋಗ್ಯತೆಗೆ ಇಂಥ ಹತ್ತು ಅಧಿಕಾರಿಗಳನ್ನ ನಾವು ಹಾಕ್ತೀವಿ ಕೇಳಿ ಹೇಳ್ತೀನಿ ನಾನು. ನಮ್ಮ ಕಣ್ಮುಂದೆ ನಾವು ಕೆಲಸ ಮಾ ನೋಡಿದ್ದೀವಿ ಅವ್ರನ್ನ ತೀರಾ ಹತ್ರದಿಂದ. ಹಾಕು, ನಿನ್ನ ಡಿ ನಿನ್ನ ಡಿಪಾರ್ಟ್ಮೆಂಟ್ ಯಾಕಪ್ಪ ಉದ್ಧಾರ ಆಗಲ್ಲ? ನೀನು ಅವನು ಯಾರು, ಮಂಜುನಾಥ್ ಒಬ್ಬ ಸ್ಕ್ಯಾಮು, ಭ್ರಷ್ಟಾಚಾರಿ, ಲೋಕಾಯುಕ್ತದಲ್ಲಿ ರೆಡ್ ಹ್ಯಾಂಡಾಗಿ ಇಟ್ಕೊಂಡಿರೋನ್ನ ನೀನು ಲ್ಯಾಂಡ್ ಸರ್ವೆಗೆ ಡೈರೆಕ್ಟ್ರಾಗಿ ಅಪಾಯಿಂಟ್ ಮಾಡ್ಕೊಂಡಿದ್ಯಾ. ಅವನು ಭ್ರಷ್ಟಾಚಾರಿ ಅಂತ ಗೊತ್ತಿದ್ರೂ ತೊಂಬತ್ತು ದಿನ ಎಫ್ ಐ ಆರ್ ಹಾಕಿಸ್ದೆ ಬೇಲ್ ಮಾಡಿ, ಇದು ನಿಮ್ಮ ಬೇಲ್ ಮಾಡಿಸಿದ್ರಿ. ಇದು ನಿಮ್ಮ ಸರ್ಕಾರ, ಅಯೋಗ್ಯತನದ ಸರ್ಕಾರ. ನೀನೊಬ್ಬ ಅಯೋಗ್ಯ ಸಚಿವ, ನೀನೊಬ್ಬ ಜಗತ್ತಿನ ಅತಿ ದೊಡ್ಡ ಲೈಂಗಿಕ ಹಗರಣಗಳ ತಜ್ಞ. ಕಂದಾಯ ಸಚಿವರೇ, ದಯವಿಟ್ಟು ಅಧಿಕಾರಿಗಳಿಗೆ ಗೌರವ ಕೊಡಿ. ಅಧಿಕಾರಿಗಳಿಗೆ ಗೌರವ ಕೊಡಲಿಲ್ಲ ಅಂದರೆ ಅಟ್ಲೀಸ್ಟ್ ಕುಮಾರಸ್ವಾಮಿನ ಹೋಗಿ ಅವ್ರ ಕಾಲ್ದಸಿಲ್ ನುಗ್ಗಿ ಅವ್ರ ಹತ್ರ ಸಜೆಷನ್ ತಗೊಳ್ಳಿ, ಗೊತ್ತಿಲ್ಲದೆ ಇರೋದನ್ನು ಕಲ್ತ್ಕೊಳ್ಳಿ. ಅಪ್ಪ ಅಪ್ಪ ಅಪ್ಪ, ಏನು ಮಾತಾಡಿದ್ರಿ ನೀವು ಪ್ರಜ್ವಲ್ ರೇವಣ್ಣ ಇದರಲ್ಲಿ. ಆದರೆ ಒಂದಂತೂ ಖುಷಿ ಸ್ನೇಹಿತರೆ, ನಾವು ಯಾವುದೇ ಪಕ್ಷ ಇರ್ಬೋದು, ಇನ್ನೊಂದು ಇರ್ಬೋದು, ಮತ್ತೊಂದು ಇರ್ಬೋದು, ಮಗದೊಂದು ಇರ್ಬೋದು, ಒಳ್ಳೆ ಕೆಲಸ ಮಾಡಿದಾಗ ನಾವು ಹೇಳ್ಬೇಕು. ಸೊ ನೀನು ಒಳ್ಳೆ ಕೆಲಸ ಮಾಡಿಲ್ಲ, ನಿಮ್ಮ ಅಧಿಕಾರಿಗಳು, ಕಂದಾಯ ಇಲಾಖೆ ಅಧಿಕಾರಿಗಳಲ್ಲಿ ಒಳ್ಳೆ ಕೆಲಸ ಮಾಡಿದ್ದಾರೆ. ಸೊ ದಿವಾಕರ್ ಅವ್ರಿಗೆ ನಮ್ಮ ಕಡೆಯಿಂದ ಬೆಸ್ಟ್ ವಿಶಸ್ಸು, ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ನಿನ್ನಂಥ ಲೈಂಗಿಕ ಹಗರಣಗಳ ತಜ್ಞ ಅಲಿಯಾಸ್ ಕಂದಾಯ ಸಚಿವ ಇದ್ರೂ ಇಂಥ ಒಂದು ಕೆಲಸಗಳು ಮಾಡಿದಾರಲ್ಲ, ಸೊ ಅಧಿಕಾರಿಗಳು ಏನು ಬೇಕಾರ ಮಾಡ್ಬೋದು ಅನ್ನೋದಕ್ಕೆ ಅವರೇ ನಿದರ್ಶನ ಅಂತ ಹೇಳ್ತಾ, ಆ್ಯಸ್ ಯೂಶುವಲ್ ಸ್ನೇಹಿತರೆ, it's yours Karthik signing off. ನಮಸ್ಕಾರ.